ಯಾವ್ದಾರ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಲಾಟ್ರಿ ಹತ್ತಿ ಬಿಡ್ಬೇಕು ನೋಡಪ್ಪ, ಜೀವನಾನ ಚೇಂಜ್ ಆಗಿಬಿಡ್ತೈತೆ ನಂದಂತರು.
ನನ್ನ ಗಂಡ ರೊಕ್ಕ ಗಿಕ್ಕ ಇಟ್ಟಾನೇನ ಪ್ಯಾಂಟ್ನ್ಯಾಗ? ಅಯ್ಯ, ಊರ್ ಭಾವ ಒಂದ್ ರೂಪಾಯಿನ ಇಟ್ಟಿಲ್ಲ ಇದ್ರಾಗ.
ಅವನು ರಸಗುಲ್ಲ ತಿನ್ಬೇಕು, ಗುಲಾಬ್ ಜಾಮೂನ್ ತಿನ್ಬೇಕು, ಚಿಕನ್ ತಿನ್ಬೇಕು, ಕೋಳಿ ಕಾಲಂತೂ ಬಿಡುದನೇ ಇಲ್ಲ. ಆಹಾ,
ಏನು ಹೊಟ್ಟೆ ಐತ್ಲಿಪ್ಪ ನಿಂದ, ತೆಲುಗುಮ್ಕಿತ್ರ ದೊಡ್ಡದೈತಿ ನೋಡಪ್ಪ, ಡ್ರಮ್ ಇದ್ದಂಗ ಐತಿ.
ಏ ಅಪ್ಪ, ನೀನ್ ಎದ್ರ ಹಚ್ಬೇಡ.
ನೆದರ ಮಗನ ನೋಡಿದ ಹೊಟ್ಟೆ ಹೊಟ್ಟೆ ನೋಡಿದ ಹೆಂಗೈತಿ,
ಹಾ ಯಪ್ಪ, ಹೊಡಿ ಮಾಡ ಹೊಡಿ ಮಾಡ ಅಪ್ಪ, ವಾಂತಿನ ಮಾಡ್ಕೋದಾಕತ್ ನೋಡು. ಮತ್ತ
ದೊಡ್ಡದು ಕುಂಬಳಕಾಯಿ ಇದ್ದಂಗ ಐತಿ ನೋಡು ಹೊಟ್ಟಿ ಮಗನ.
ಮತ್ ತಿಂದು ಮಾಡ್ಕೊಂದಿನಿ, ಏನ್ ಮಾಡ್ಲಾ?
ಹಂಗ ತಿಂತಿ ಸಿಗತೈತಿಲ್ವ ಅಂದಾರ ಹಂಗ ತಿಂತಿ, ಹತ್ತತ್ತು ರೊಟ್ಟಿ ಇಪ್ಪತ್ತು ಇಪ್ಪತ್ತು ಚಪಾತಿ ತಿಂತಿ, ಮತ್ತೆ ಹೆಂಗ ಆಗ್ಬೇಕದ?
ಏನ್ ಮಾಡೋದು ಮತ್ತ, ತಿನ್ವಾಗ ಅನ್ನಿಸ್ತತಿ.
ತಿನ್ಬೇಕು, ಅಡ್ಡಾಡ್ಬೇಕು, ವಾಕಿಂಗ್ ಮಾಡಿದ್ರೆ ಹೊಟ್ಟಿ ಕರಗ್ತೈತಿ. ಅದು ಬಿಡ್ತಾನ, ತಿಂತಾನ, ಮಕ್ಕೋತಾನ, ತಿಂತಾನ, ಮಕ್ಕೋತಾನ, ಅದಕ್ಕೆ ಹೊಟ್ಟಿ ದೊಡ್ಡದು ಬರಾಕತೈತಿ ಮಗನ. ಅದ
ನಂದು ಏನ್ ಕೆಲ್ಸ ಐತಪ್ಪ ಹೊರಗೆ ಅಡ್ಡಾಡುದು?
ಶಾಲಿಗೆ ಹೋಗುವಾಗ ನಡ್ಕೊಂಡು ಹೋಗ್ಬೇಕು, ಎರಡು ಎರಡು ಮೂರು ಮೂರು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಿದ್ವಿ ಮಗನ ನಾವು. ನಿಮಗೆ ಬಸ್ ಪಾಸ್ ಮಾಡಿಸ್ಕೊಟ್ಟೇವಲ್ಲ, ಎಲ್ಲ ಸಡ್ಲಾಗ್ಬಿಟ್ಟೈತಿ ನಿಮಗೆ.
ಅದು ಅವಾಗಿನ ಕಾಲದಾಗ ಇತ್ತಪ್ಪ, ನೀವು ನಡ್ಕೊಂತ ಹೋಗುದು ನಡ್ಕೊಂತ ಬರುದು. ಆದ್ರೆ ಈಗ ಕಾಲ್ಮಾನ ಎಲ್ಲ ಚೇಂಜ್ ಆಗ್ಬಿಟ್ಟೈತಿ. ಹೋದ್ರು ಬಸ್ಸಿಗೆ, ಬಂದ್ರು ಬಸ್ಸಿಗೆ. ಇನ್ನು ನೋಡಿಲ್ಲಪ್ಪ, ಬೈಕ್ ಕೊಡಿಸ್ಬೇಕು ನೀ ನನಗ ಇನ್ನೊಂದ್ ವರ್ಷ ಬಿಟ್ರ.
ಬೈಕ್ ಕೊಡಿಸ್ಬೇಕು ಮಗನ ನಿನಗೆ,
ಹ್ಞೂ ಅಪ್ಪ. ಯಪ್ಪ ಹೊಡಿಬೇಡ ಅಪ್ಪ, ಹೊಡಿಬೇಡ ಯಪ್ಪ, ಯಪ್ಪ ಹೊಡಿಬೇಡಪ್ಪ, ಹೊಡಿಬೇಡ.
ಬೈಕ್ ಕೊಡ್ಸ್ಬೇಕಂತ ಬಾಡನ ಮಗನ. ಎಂಟನೇ ತಾದಿ ಬೈಕ್ ಕೊಡ್ಸ್ಬೇಕು ನಿನಗೆ. ಹಾ, ಬಸ್ನ್ಯಾಗ ಅಡ್ಡಾಡುದ, ಎಂಟನೆತ್ತಕ್ಕೂ ಬಸ್ನ್ಯಾಗ ಅಡ್ಡಾಡುದ, ಒಂಬತ್ತನೆತ್ತಕ್ಕೂ ಬಸ್ನ್ಯಾಗ ಅಡ್ಡಾಡುದ, ಹತ್ತನೆತ್ತಕ್ಕೂ ಬಸ್ನ್ಯಾಗ ಅಡ್ಡಾಡುದ, ಸಾಯು ಮಠ ಬಸ್ನ್ಯಾಗ ಅಡ್ಡಾಡುದು ಮಗನ. ಬೈಕ್ ತಗೋತಾನಂತೀವ್, ಬೈಕ್ ಕೊಡಿಸ್ಬೇಕಂತೀವ್. ನಡಿ ಮಗನ.
ರೀ, ಎದಕ್ ಹೊಡ್ಯಾಕತ್ತೀರಿ ಅವ ಹಂಗ? ಇನ್ನ ಸಣ್ಣ ಹೋದನ್ರಿ ಅವ.
ಸಣ್ಣವದಾನವ, ನೀ ದೊಡ್ಡಾಕಿ ಅದಿ ತಡಿ, ನಿನಗ್ ಹೊಡಿತೇನೆ ತಡಿ.
ಏ ಅಪ್ಪ, ಏ ನಿಂದ್ರ ನಿಂದ್ರ, ಹೊಡಿಬೇಡ ಅವ್ವಾಗ.
ಬಿಡ್ಲ ಇಲ್ಲ
ಏ ಅಪ್ಪ, ಬ್ಯಾಡ ಬ್ಯಾಡ.
ಅಯ್ಯೋ ರೀ, ನಾ ಏನ್ ಮಾಡಿದೆ ನನಗ್ ಹೊಡ್ಯಾಕ್ ಬರತ್ತೀರಿ ನೀವ? ಬೇಕಾರ ಅವ ಹೊಡೀರಿ ನೀವ.
ಏ ಅಪ್ಪ ಹೋಗ್ಬೇಡ ನೀ, ಎದಕ್ ಹೊಡಿತಿ?
ಆಯ್ತ್ ತಡಿ ನಿನಗ. ಏ ಬಿಡಲ್ಲ, ನಡಕ್ ಬಾಯ್ ಹಾಕ್ತಾಳಕಿ.
ಅವ್ವ ಹೊಡಿದ ಅಂದ್ರೆ ಬ್ಯಾರೆ ಹಾಕತ್ ನೋಡಪ್ಪ ನಿನಗನ್ನ.
ನನಗೆ ಹೊಡ್ಯಾವನಿ, ಅಪ್ಪ ಹೊಡ್ಯಾವ, ನಿಮ್ಮವ್ವ ಹೊಡೆದ್ರ ನನಗೆ ಹೊಡ್ಯಾವನಿ
ಇಲ್ಲಪ್ಪ ಇಲ್ಲಪ್ಪ, ನಿನ್ ಕಡೆ ಹೊಡಿಸ. ಅಪ್ಪ ಹೊಡಿಬೇಡಪ್ಪ, ಯಪ್ಪ ಹೊಡಿಬೇಡ,
ಮಗನ.
ಯಪ್ಪ ಹೊಡಿಬೇಡ, ಯಪ್ಪ.
ಇಲ್ಲಿ ಅಪ್ಪನ ಮಗಂದು ನಡೀತಿರ್ತೈತಿ, ನಡಕ್ ಬಾಯಿ ಹಾಕ್ತಾಳಿಕ್ಕಿ. ಸಣ್ಣವದಾನ್ರಿ ಹೊಡಿಬ್ಯಾಡ್ರಿ ಅಂತೇಳಿ
ಇಲ್ ತಗೋರಿ ಅಪ್ಪ ಮಗ, ನೀವ್ ಏನಾರ ಮಾಡ್ಕೊಂಡ್ ಸಾಯ್ರಿ, ನಾ ಅಂತೂ ನಿಮ್ಗೆ ಏನು ಹೇಳಂಗಿಲ್ಲ ಕೇಳಂಗಿಲ್ಲ.
ನಡಕ್ ಬಂದ್ಬಿಡ್ತಾ ಹಂಗ ನಂದೊಂದಿರ್ಲಿ ಅಂತೇಳಿ. ಭಾಳ ಕೆಟ್ಟ ಬಿತ್ತೇನ್ಲೇ, ಕರೆ ಹೇಳ, ಬಿದ್ದಿಲ್ಲಿಲ್ಲೋ?
ಇಲ್ಲಪ್ಪ ಕರ್ಣಪ್ಪ, ಒಂದೀಟು ಬಿದ್ದಿಲ್ಲ.
ಹ್ಞೂ, ಬಿದ್ದೆ ತಂದಿದ್ರೆ ಇನ್ನೊಂದು ಎರಡು ಕೊಡ್ತಿದ್ದೆ ಹೊಟ್ಯಾಗ ಬಕ್ಕ ಬಕ್ಕ ಅಂತೇಳಿ ಮಗನ.
ಇಲ್ಲಳಪ್ಪ, ಬಿದ್ದಿಲ್ಲ.
ಹ್ಞೂ, ನಿಂದ ರೊಕ್ಕ ಹಾಕುದು ಗಲ್ಲೆ ತೊಗೊಂಬೋಗ್ಲಿ, ಒಳಗೆ ಹೋಗಿ ತಗೊಂಬೋಗ ಸ್ವಲ್ಪ.
ಯಾಕಪ್ಪ? ಏ ಯಾಕೆ ಹೇಳಪ್ಪ, ನಾ ಹೋಗ್ಬೇಕಾದ್ರೆ ತೊಗೊಂಬರ್ತೀನಿ ಆಮ್ಯಾಗ.
ಹ್ಞೂ, ತಗೊಂಬಾ ಅಂತ ಹೇಳತ್ತೇನಿಲ್ಲ,
ಯಪ್ಪ ಬ್ಯಾಡ ತಡಿ, ಹೋಗ್ಬರ್ ತೊಗೊಂಬರ್ತೀನಿ.
ತಗೊಂಬಾ ಅಂದ್ರೆ ಒಂದು ಮಾತಿಗೆ ಹೋಗ್ಬಿಡ್ಬೇಕು ಮಗನ.
ತಗೋಪ್ಪ. ಯಪ್ಪ, ಈ ಸಲ ಭಾಳ ಸ್ಟಾಕ್ ರೊಕ್ಕ.
ಹ್ಮ್ ರೊಕ್ಕ ಹಾಕಕ್ ತರ್ಸಿದ್ದಲ್ಲ ಮಗನ, ರೊಕ್ಕ ತಕ್ಕೊಳಕ್ ತರ್ಸಿದ್ ನಿನಗೆ.
ಏ ಯಪ್ಪ, ನಾ ಸೈಕಲ್ ತಗೋಬೇಕ? ಬ್ಯಾಡ ಸರಿ, ನನಗ್ ಕೊಡ.
ನಿನಗ ಕೊಡ್ತೇನಂತ ಕೇಳಿಲ್ಲ. ಮಂಗಳವಾರ ಪಗಾರ ಆತಂದ್ರ ನೀನು ರೊಕ್ಕ ತಕ್ಕೊಂಡಿದ್ದು ಕೊಟ್ಟು ಬಿಡ್ತೇನಂತ ನಿನಗೆ.
ನನಗ್ ಬ್ಯಾಡ ಕೊಡೀಗ, ನನಗ್ ಬೇಕಾ.
ನಾ ಏನ್ ಹೇಳಕತ್ತೇನೆ, ಕೊಡ್ತೇನಂದ್ರ ಒಂದು ಮಾತಿಗೆ ಸುಮ್ಮನೆ ಆಗ್ಬಿಡ್ಬೇಕ.
ಹ್ಞೂ ಆಯ್ತು, ಕೊಡ್ಬೇಕು ನೋಡು ಮತ್ತ.
ಹಾ, ನಾನ ಕೊಟ್ಟಿದ್ ರೊಕ್ಕ ಜಮಾ ಮಾಡಿ ಇಲ್ಲ, ನನಗ ಕೊಡಾಕ ಹಿಂಗ್ ಮಾಡಾಕತ್ತಿ ನೀನ?
ಹ್ಞೂ ಆಯ್ತಳ ತಗೋ.
ನೋಡಿಲ್ಲ ದಾಡಿ ಕೂದ್ಲ ಹೆಂಗ್ ಬಂದ ನೋಡಿ, ದೊಡ್ಡ ದೊಡ್ಡ ಕಟಿಂಗ್ ಮತ್ತು ದಾಡಿ ಮಾಡಿಸ್ಕೊಳಕ ರೊಕ್ಕ ತಕ್ಕೊಳಕತ್ತೀನಿ.
ಆಯ್ತಳ, ಕೊಡ್ಬೇಕು ನೋಡು ಮತ್ತ.
ಕೊಡ್ತೇನೆ ತಗೋಲಿಪ್ಪ.
ಹ್ಞೂ ಕೊಡ್ಲಿಲ್ಲ ಅಂದ್ರೆ ನೋಡ್ ಮತ್ ನಿನಗ ಬಡ್ಡಿ ಹಚ್ತಾನ.
ಬಡ್ಡಿ ಹಸ್ತಿ ನೀನು ಚಡ್ಡಿನ ಹರಿತೇನೆ ಮತ್ತದನ್ನ ಬಡ್ಡಿ ಹಸ್ತಾನಂತ.
ಹಾಂ ಯಪ್ಪ, ಹೊಸ ಚಡ್ಡಿ ಐತೆ, ಹರದ್ರ ನೀನ ಕೊಡ್ಸ್ಬೇಕಾ?
ಇಲ್ ತೋ, ಮಂಗಳವಾರ ಕೊಟ್ಟು ಬಿಡ್ತೇನೆ. ಪಗಾರ ಆತಂದ್ರೆ ನಿನ್ನ ಕೈಯಾಗ ತಂದು ಕೊಟ್ಟು ಬಿಡ್ತೇನಪ್ಪ.
ಹಾಂ ಆಯ್ತು.
ಎರಡು ನೂರು ರೂಪಾಯಿ ತಕ್ಕೊಂಡೆ ನೋಡಿ ಸುದ್ದು.
ಹ್ಞೂ ಆಯ್ತು, ಮುಚ್ಚಿಡ್ತೀನಿ ನಾ ಇನ್ನ.
ಹ್ಞೂ ಮುಚ್ಚಿಡ, ನನಗೆ ಸಿಗ್ಲಾರ್ದಂಗೆ ಮುಚ್ಚಿಡ. ಮತ್ತೆ ನನ್ನ ಕಡೆ ಸಿಕ್ತಂದ್ರ ಎಲ್ಲ ರೊಕ್ಕ ಖಾಲಿ ಮಾಡಿಬಿಡ್ತೇನೆ ನೋಡ್ ನಾ ಮತ್ತೆ.
ನಿನಗಲ್ಲ, ಒಂದ್ ಇರ್ಬಿಗೂ ಸಿಗಲಂಗ ಮುಚ್ಚಿಡ್ತೀನಿ ನಾ. ಹಾಂ
ಹ್ಞೂ ಆಯ್ತು, ಮುಚ್ಚಿಡೋಗಪ್ಪ.
ಹಾಂ ಆಯ್ತಳ.
ಹ್ಞೂ ಹೋಗಿ ಕಟ್ಟಿಂಗ್ ಮತ್ತು ದಾಡಿ ಮಾಡಿಸ್ಕೊಂಬರ್ತೇನೆ. ಬಾಲೇ ಹೋಗ್ಬರುನೆ.
ಹಾಂ ಅಪ್ಪ ಬಂದೆ, ನಾನು ಬರ್ತೀನಿ.
ಹ್ಞೂ ನಿಮ್ಮವ್ವ ಹೆಂಗೆ ಹೆದರ್ತಾಳ ನೋಡ್ ನನಗೀಗ.
ಹಾಂ ನಡಿ.
ಅಮ್ಮ ಹೊಡಿಬೇಡ್ರಿ, ನಾ ನಿಮಗೆ ಇನ್ನೊಂದ್ಸತಿ ಏನು ಅನ್ನಂಗಿಲ್ರಿ.
ಹೆದರಾಕ್ ಹೋಗ್ಬೇಡ, ಹೊಡ್ಯಾಕತ್ತಿಲ್ಲ ನಿನಗೆ.
ಹಾಂ ಹೊಡ್ಯಾತಿರ?
ನಮ್ಮ ತಂಗಿ ಹೇಳ್ತಾಳೀಗ, ಎದ್ದ ಮೇಲೆ ಚಾ ಮತ್ತು ನಾಷ್ಟ ಕೊಡಾಕಿಗೆ.
ಹಾಂ
ಇವತ್ತ ಹೋಗ್ಕಾಳಂತಕ್ಕಿ ಆಕಿ ಗಂಡನ ಮನೆಗೆ.
ಹ್ಞೂ ಆತಳ್ರಿ.
ಹ್ಞೂ ಹ್ಞೂ ಹನ್ನೆರಡಾದ್ರೂ ಎದ್ದಿಲ್ಲ ನೋಡಾಕಿ.
ಇನ್ನೊಂದು ತಾಸು ಮಕ್ಕೋಲಿ ತಗೋರಿ, ನಡಿತೈತಿ.
ಹ್ಞೂ ಹ್ಞೂ ಹಾಂ,
ಎಟ್ಟಾದ್ರೂ ನಿಮ್ಮ ತಂಗಿ ಅಲ್ಲ, ನಾವು ನಸುನಾಗ ಐದು ಕಾರಕ್ಕೆ ಹೇಳಬೇಕ, ಎದ್ದಿಲ್ಲ ಅಂದ್ರೆ ನಡೆಯಂಗಿಲ್ಲ ನಮ್ದು, ಹೌದಿಲ್ರಿ? ನನಗೆ ಗೊತ್ತೈತಳ್ರಿ. ಇನ್ನ ಬೇಕಾದ್ರೆ ಒಂದ್ ತಾಸಲ್ಲಿ ನಾಲ್ಕು ತಾಸು ಮಕ್ಕೊಲ್ರಿ ಆಕಿ. ರೀ ಬ್ಯಾಡ್ರಿ.
ಆಕಿ ಎದ್ದ ಮೇಲೆ ಚಾ ಮತ್ತು ನಾಷ್ಟ ಮಾಡ್ಕೊಡಕ್ಕಿಗೆ.
ಹಾಂ
ನಾ ಹೋಗಿ ಕಟ್ಟಿಂಗ್ ಮತ್ತು ದಾಡಿ ಮಾಡಿಸ್ಕೊಂಬರ್ತೇನೆ.
ಆತಳ್ರಿ.
ಅವಸರ ಅವಸರ ಮಾಡಿ ಕಟಿಂಗ್ ಮಾಡ್ಕೊಂಡು ಹೋಗ್ಬಿಡುನೆ.
ಆಯ್ತಪ್ಪ, ನಾನು ಮಾಡಿಸ್ತೀನಿ.
ನೀ ಈಗೆಲ್ಲ ಮಾಡಿಸ್ತಿಲ್ಲ, ರೊಕ್ಕಿಲ್ಲ.
ಹಾಂ ಮತ್ತೆ ರೊಕ್ಕ ತಂದಿಯಲ್ಲ,
ಮೊನ್ನೆರ ಮಾಡಿಸ್ಕೊಂಡಿ ಅಲ್ಲಿ.
ಇನ್ನೊಂದು ಸ್ವಲ್ಪ ಇಲ್ಲಿ ತೆಗಿಸ್ಕೋತೀನಿ ನಾ.
ಬೇಡ, ಇನ್ನೊಂದು ವಾರ ಬಿಟ್ಟು ಮಾಡಿಸ್ಕೊಂತಿ. ಹಾಂ,
ನೋಡು ಮತ್ತೆ ಆಮ್ಯಾಗ ಮಾಡಿಸ್ಲಿಲ್ಲ ಅಂತಂದು ನೋಡು.
ಏ ಮಾಡಿಸ್ಕೊಂತೀವ ಅಲ್ಲಿಪ್ಪ.
ಹಾಂ
ಅಣ್ಣ ಕಟಿಂಗ್ ಮತ್ತು ದಾಡಿ ಮಾಡೋ ನನಗೆ
ಮಾಡ್ತೇನಣ್ಣ, ಪಾಳಿ ಹಚ್ಚನ.
ಪಾಳೆ ಹಚ್ಬೇಕ?
ಹ್ಞೂ ಮತ್ತೆ
ಯಾವಂಗ ಹೇಳತ್ತೀನಿ ಪಾಳೆ ಹಚ್ಚ ಅಂತೇಳಿ?
ನಿನಗ ಹೇಳಾಕತ್ತೇನಿ.
ನಾ ಹಚ್ಬೇಕು ಪಾಳೆ?
ಹ್ಞೂ ಮತ್ತೆ ಹಚ್ಚು ಮಾರಾಯ ಪಾಳಿ.
ಹಾ, ಯಾರಂತ ಗೊತ್ತೈತಿಲ್ಲ ನಿನಗೆ? ಹಾಂ, ನಾ ಎಲ್ಲಿ ನಿಂದಿರ್ತೇನಲ್ಲ ಅಲ್ಲಿಂತ್ರ ಪಾಳೆ ಚಾಲು ಆಕೈತಿ. ನನಗೆ ಪಾಳೆ ಹಚ್ಚನಾತೀನಿ ನೀನ?
ಹೌದಣ್ಣ, ಕುಂದ್ರಣ್ಣ ಕುಂದ್ರ.
ತಡಿಯೋ, ಐದು ನಿಮಿಷನಾಗ ಮಾಡಿಸ್ಕೊಂಡು ಹೋಗ್ತೀನಿ. ಅಣ್ಣಾರ ನೀವು ಹೇಳ್ರಿ.
ಏಪಾ ನಾ ಕೆಲ್ಸಕ್ಕೆ ಹೋಗ್ಬೇಕು, ಟೈಮ್ ಆಗ್ತೈತೆ ನನಗೆ.
ನಾವು ಕೆಲ್ಸಕ್ಕೆ ಹೋಗ್ಬೇಕ್ರಿ, ಐದು ನಿಮಿಷನಾಗ ಮಾಡ್ತಾನ ಅಣ್ಣ, ಪಟ ಪಟ ಮಾಡ್ತಾನ್ರಿ.
ಏಪಾ ನಾ ಮೊದಲ್ ಬಂದೇನಿ, ನೀ
ನೀವು ಮೊದಲು ಬಂದ್ರೆ ಏನಾತ್ರಿ, ನಾ ಖಾಯಂ ಗಿರಾಕಿ ಇದೇನಿ ಇಲ್ಲಿ.
ನಾವೇನ್ ಹಂಗ ಮಾಡ್ಸಾಕತ್ತೇನೆ? ರೊಕ್ಕ ಕೊಟ್ರೆ ಮಾಡ್ಸಾಕತ್ತೇಪ್ಪ. ಕೆಲ್ಸಕ್ಕೆ ಹೋಗ್ಬೇಕು ನಾವು, ಮೊದ್ಲ ಟೈಮ್ ಆಗಿತ್ತಿಲ್ಲ.
ಏ ಮರ
ಇವ್ರ ಯಾವಾಗಾರ ಒಮ್ಮೆ ಬರಾವ್ರ, ನಾ ಖಾಯಂ ಗಿರಾಕಿ ಹೆಂಗು
ಕುಂತು ಮಾಡಿಸ್ಕೊಂಡು ಹೋಗು, ಇನ್ನೊಬ್ಬ ಅದಾನಿಲ್ಲಿ.
ಅಣ್ಣ ನಾನು ಪಾಳೆ ಹಚ್ಚನು, ಕುಂದ್ರ ಮಾರ, ಹಂಗ್ಯಾಕ್ ಮಾಡತ್ತೀನಿ?
ಕುಂದ್ರಾಕ ಆಗುದಿಲ್ಲ.
ನೀ ಕುಂದ್ರ, ನೀ ಕುಂದ್ರ,
ನೀ ಕುಂತು ಮಾಡಿಸ್ಕೊಂಡು ಹೋಗ, ನೀ ಕುಂತು ಮಾಡಿಸ್ಕೊಂಡು ಹೋಗ.
ನೀವ್ ಇಬ್ರು ಅದಿರಪ್ಪ, ಕುಂದ್ರಿ ಆರಾಮ್ಸೆ.
ನೀ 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 ಕುಂದ್ರ ಯಪ್ಪ, ಇಲ್ಲಿ ಕುಂದ್ರಿ, ನೀ ಮಾಡ್ತಾನ ಮಾಡ್ತಾವ, ಕುಂದ್ರಿ ನೀ.
ಕುಂತ ಮಾಡಿಸ್ಕೊಂಡಪ್ಪ.
ಮಾಡು.
ನೀ ಏನ ಮ್ಯಾಗಿನ ಬಂದಾಗತ್ತೆ ಮಾಡಾಕ್ತಿಲ್ಲ.
ನನ್ನ ಮಾಡಬಾರು, ಮಾಡಬಾಣ ಅಂತ
ಅಣ್ಣ ಬಾ ಅಣ್ಣ, ಮಾಡ್ಬಾ. ಇಲ್ಲ ಇಲ್ಲ,
ಏ ಮಾರಾಯ, ಏ ಸುಮ್ ಕುಂದ್ರು ಮಾರಾಯ, ಇವಂದರ
ಏ ಲಘು ಮಾಡು.
ಇಳದ್ ಬಿಡ.
ಆಗ್ಲಿ ಬೇಡ.
ಅಯ್ಯೋ ಚಲೋ ಆತ್ ಬಿಡಪ್ಪ ಇದು.
ಎಬ್ಬಿಸ್ಬಿಡು ಯಪ್ಪ, ಎಬ್ಬಿಸ್ಬಿಡು.
ಹೇಳಿ
ಕತ್ರಿ ಗಿತ್ರಿ ಹಾಕ್ತೇನಪ್ಪ ಗೊಂಡಾಗ ಮತ್ತೆ. ಏನ್ ಇದು ಪದ್ಧತಿ ನಿಮ್ದ?
ಏ ತಡಿಯೋ ಮಾರಾಯ, ಏ ಹೇಳು.
ಏ
ನಂದ ಮಾಡು, ನಂದ ಮಾಡ.
ಏ ಮಾಡುದಿಲ್ಲೋ ಮಾಡುದಿಲ್ಲೋ ಮಾಡುದಿಲ್ಲ ನೋಡಿ, ಏನ್ ಮಾಡೋ? ಏ ಕುಂದ್ರಿ ಅಣ್ಣಾರ ನೀವು.
ಮಾಡುದಿಲ್ಲಲ್ಲ
ಕುಂತ ಮಾಡ್ಸ್ಕೊಂಡೋಗಪ್ಪ ನೀ
ಕಾಯಂ ಗಿರಾಕಿ ಹಿಂಗಂದಿ ಎಲ್ಲಿ?
ಹ್ಮ್
ಕಾಯಂ ಬರೋಂಗ ಹಿಂಗಂದಿಯಲ್ಲ, ಮಾಡ್ಬೇಡ ನೀ, ಮಾಡಬೇಡ.
ಹಾ ಮಾಡುದಿಲ್ಲ,
ಕಟಿಂಗ್ ಮಾಡುದಿಲ್ಲಲ್ಲ,
ನೀ ಲಘು ಮಾಡಪ್ಪ ಕಟಿಂಗ್ ನಂಗೆ.
ಕಟ್ಟಿಂಗ್ ಮಾಡುದಿಲ್ಲೋ ಮಾಡುದಿಲ್ಲ.
ಮಾಡಬೇಡ. ಇವತ್ತು ಮಾಡಬೇಡ, ನಾಳೆ ಮಾಡ. ನಾಳೆ ಬರ್ತೇನಂತ,
ನಾಳೆ ಬಾ.
ನಾಳೆ ಬರ್ತೇನಣ್ಣ.
ಹ್ಮ್
ನಾಳೆ ಫಸ್ಟ್ ನಂದ ಮಾಡ್ಬೇಕಾ ಮತ್ತೀನಿ.
ಹ್ಮ್ ಮಾಡ್ತೇನೆ ತೋ.
ಮಾಡಿಸ್ಕೊರಿ ಸೌಕರ್, ಆರಾಮ್ ಮಾಡಿಸ್ಕೊರಿ.
ಕುಂತ ಮಾಡಿಸ್ಕೊಂಡು ಹೋಗಪ್ಪ, ಎಷ್ಟು ಅವಸರ ಮಾಡ್ತಿ ಕುಂದ್ರಲ್ಲಿ ಮಾಡ್ತಾನೆ.
ಕುಂದ್ರಾಕ ಆಗುದಿಲ್ರಿಪ್ಪ, ಕುಂತ್ರ ಮೂಲವಾದಿ ಆಕೈತಿಲ್ಲ.
ಹ್ಮ್
ಬರ್ತೇನೆ ತೋರಿ, ಮಾಡಿಸ್ಕೊರಪ್ಪಿನಿ.
ನಡಿ ನಡಿ.
ನೀ ಲಘು ಮಾಡಪ್ಪ ಕಟಿಂಗ್.
ಹ್ಮ್.
ನಾಳೆ ಬಂದು ಮಾಡಿಸ್ಕೊಳ್ಳೋಣ ಅಂತ.
ಆಯ್ತಪ್ಪ ನಡಿ.
ಇವತ್ತ ಗದ್ಲೈತೆ ಅಂಗಡ್ಯಾಗ.
ಹಾ.
ವೈನಿ ವೈನಿ, ಇವ್ ತಗೋರಿ ಅರ್ಬಿ, ಅಲ್ಲೇ ಬಾತ್ರೂಮ್ನಾಗ ಬಿಟ್ಟಿದ್ರಿ ನೋಡ್ರಿ. ಮತ್ ಇವಿಷ್ಟಕ್ ನಾಳೆ ಒಕ್ಕೊಂಡ್ ಕುಂದಿರ್ತಿದ್ರಿ. ಅಂದಂಗ ವೈನಿ ಎಲ್ಲಿ ಇಡ್ಲಿರಿ ಅರ್ಬಿ?
ನನ್ ತಲಿ ಮೇಲೆ ಇಡ್ಬಾ.
ಅಲ್ರಿ ವೈನಿ, ಕೇಳಿದೆ ಹಂಗ್ಯಾಕ್ ಮಾಡ್ತೀರಿ? ಇಲ್ಲಿ ಹಾಕ್ತೀನಿ ತಗೋರಿ.
ಈಡ ಕಡೆ
ವೈನಿ ಬರ್ರಿ, ನಂಗೆ ನಾಷ್ಟ ಹಾಕೊಡ್ ಬರ್ರಿ, ಮತ್ ನಂಗೆ ಗಂಡ ಬರ್ತಾನ ಹೊಕ್ಕೇನ.
ಅಲ್ಲೇ ಮಾಡಿಟ್ಟನಿ, ನೀ ಆರಾಮ್ಸರಿ ಹಾಕೊಂಡ್ ತಿನ್ನು ಹೋಗುವ.
ಅಲ್ರಿ ವೈನಿ, ಒಂದ್ ಸ್ವಲ್ಪ ಬಂದ್ ಹಾಕೊಡ್ರಿಲ್ಲ, ಏನಾಕೇತಿ?
ನಾ ಹೇಳುದು ಕೇಳಿಸ್ಕೊ, ನಾಷ್ಟ ಎಲ್ಲ ರೆಡಿನೇ ಐತಿ, ಹಾಕೊಳ್ಳೋದು ತಿನ್ನೋದು ಅಷ್ಟ ನಿಂದ, ಹೋಗುವ.
ಅಲ್ರಿ ವೈನಿ, ಅದಿಷ್ಟ ಹಾಕೊಡ್ ಬರಲ್ಲ, ಏನಾಕೇತಿ?
ಒಗ್ಯಾನ ಭಾಳ ಅದಾವ ನಾನು,
ಒಗ್ಯಾನ ಆಮೇಲೆ ಒಕ್ಕೋತ್ರಿ, ನಾ ಇವತ್ತು ಒಂದಿನ ಇರ್ತೇನಿಲ್ರಿ, ಒಂದ್ ಸ್ವಲ್ಪ ಹಾಕೊಡ್ರಿ, ಏನಾಕೇತಿ?
ನೀನು ಹಾಕೊಂಡ್ ತಿನ್ನೋಗುವ, ನನ್ನ ಕೆಲಸ ಭಾಳ ಐತಿ.
ಅಲ್ರಿ ನೀವ ಒಂದ್ ಸ್ವಲ್ಪ ಎದ್ ಬಂದ್ರೆ ಏನಾಕೇತಿ?
ನಿನಗೆ ಎರಡ್ ಸತಿ ಹೇಳ್ಬೇಕು, ಹೇಳಿದ್ರ ಅರ್ಥ ಆಕೈತಿಲ್ಲ.
ನಂಗ ಅದೆಲ್ಲ ಗೊತ್ತಿಲ್ಲ ನೋಡ್ರಿ ವೈನಿ, ಸೀದಾ ಬಂದ್ ನಂಗೆ ನಾಷ್ಟ ಹಾಕೊಡ್ ಬರ್ರಿ.
ನಿನಗೆ ಒಂದ್ಸತಿ ಅರ್ಥ ಆಗಿಲ್ಲ, ನನಗ ದಗದ್ ಭಾಳ ಅದಾವ.
ನಂಗ್ ನಂಗೂ ಎಲ್ಲ ಗೊತ್ತಾಕೇತ್ರಿ ವೈನಿ, ಇದ್ ಆಮೇಲೆ ಮಾಡ್ಕೋಬೋದಿಲ್ರಿ, ನಾ ಇವತ್ತು ಹೋಗ್ತೇನಿಲ್ರಿ, ಒಂದ್ ಸ್ವಲ್ಪ ಬಂದ್ ಹಾಕೊಡ್ರಿ.
ಅಯ್ಯ ಬುಬುನಿ, ಎಷ್ಟರ ಮಾತಾಡ್ತೀಯ ನೀನ? ಪಾಪ ಸುಮ್ಮನೆ ಇದ್ದಂಗ ಇದ್ದಂಗ ಭಾಳ ಮಾಡತ್ತಿ ಬಿಡ್ ನೀನ.
ವೈನಿಯವ್ರ ನೋಡ್ರಿ, ನೀವ್ ಹಿಂಗೆಲ್ಲ ಮಾತಾಡಕತ್ರ ಅಣ್ಣಾಗ ಹೇಳ್ತೇನೆ ನೋಡ್ರಿ ನಾ ಸೀದಾ.
ನೀ ಅಣ್ಣಿಗಲ್ಲ ಅವ್ರ ಅಪ್ಪಗೆಲ್ಲ, ನಾ ಯಾವಾಗ ಹೆದ್ರಂಗಿಲ್ಲ. ಏ ನೀ ಹೇಳ್ದಂಗ ಕೇಳಕ್ಕೆ ಈ ಮನಿ ಹಾಳು ಮಾಡಿದೇನ?
ವೈನಿಯವ್ರ ಬಾಳ್ ಮಾತಾಡತ್ತೀರಿ, ಸ್ವಲ್ಪ ನೋಡ್ಕೊಂಡ್ ಮಾತಾಡ್ರಿ.
ನಾನ ನಿನಗ್ ಭಾಳ ಮಾತಾಡಕತ್ತಿಲ್ವಾ? ಅಲ್ಲೇ ಒಳಗ ನಾಷ್ಟ ಮಾಡಿಟ್ಟನೆ, ನೀ ಹೋಗಿ ಹಾಕು ತಿನ್ನೋಗಂತ ಹೇಳಿ ಅಷ್ಟಕ್ಕ ನಾನು ಈ ಪಟ್ಟಿ ಮಾತಾಡತ್ತಿಲ್ಲ.
ವೈನಿಯವ್ರ ನೀವ್ ಏನ್ ಮಾತಾಡತ್ತೀರಲ್ಲ, ಬಾಳ್ ಮಾತಾಡಕತ್ತೀರಿ ಅಂತ ಅನ್ಸಲ್ತೇನ್ ನಿಮಗ?
ನಾ ಏನ ಭಾಳ ಮಾತಾಡಕತ್ತಿಲ್ಲ. ಅಲ್ಲ, ಸಣ್ಣ ಪುಟ್ಟ ವಿಷಯಕ್ಕ ವೈನೀರ ಚಾ ಕೊಡ್ರಿ, ವೈನೀರ ಊಟ ಹಾಕೊಡ್ರಿ, ವೈನೀರ ನಾಷ್ಟ ಹಾಕೊಡ್ರಿ, ವೈನೀರ ಅದನ್ನ ಮಾಡ್ರಿ ಇದನ್ನ ಮಾಡ್ರಿ, ವೈನೀರ ಜಳಕಕ್ಕೆ ನೀರ್ ಕಾಸ್ಕೊಡ್ರಿ, ಅರ್ಬಿ ಹೊರ ಹಾಕಿ ನೀ ತಂದ್ ಮಾಡಿಸ್ಕೊಡ್ರಿ, ಏನ್ ಅನ್ಕೊಂಡಿ ನೀ ನನ್ನ?
ವೈನಿಯವ್ರ ನಾ ನನ್ ಗಂಡನ್ ಮನೆಯಿಂದ ತವ್ರ ಮನೆಗೆ ಎದಕ್ ಬಂದೇನ್ ಹೇಳ್ರಿ? ಒಂದ್ ಸ್ವಲ್ಪ ಆಸರ ಬ್ಯಾಸರ ಕಳ್ಕೊಂಡ ಆರಾಮ್ ಇದ್ ಹೋಗೋಣ ಅಂತ ಹೇಳಿ ಬಂದಿರ್ತೇನ್ರಿ. ಇಲ್ಲಿ ಬಂದ್ಮೇಲೆ ನೀವು ಹೆಂಗ್ ಮಾಡಕತ್ರ ಇದು ಏನ್ ಅನ್ನೋದು ಫೈನಲ್ ಮಾಡಿಸ್ಕೊಂಡ ಹೋಗ್ತೇನ್ರಿ ನಾ ಅಣ್ಣನ್ ಕಡೆ. ಇಷ್ಟ್ ದಿನ ಚಲೋ ನೋಡ್ಕೊಂಡಿರಿ, ಇವತ್ತೊಂದಿನ ಹೊಂಟಿರಿ, ಇವತ್ತೊಂದಿನ ಬಂದ್ ನಾಷ್ಟ ಕೊಟ್ರೆ ಏನ್ ಆಕೈತ್ರಿ ನಿಮಗ?
ನಾನು ಇಡ್ ದಿನ ಎಲ್ಲ ಕೆಲಸ ಮಾಡೇನ್ವಾ, ನಿನಗೇನ ಒಂದ್ ನೀಟು ಕಡಿಮೆ ಮಾಡಿಲ್ಲ, ಹಾಕೊಟ್ಟೆ ನೀ ಮಾಡೇನಿ, ತಿನ್ಸುದಟ್ಟ ಬಾಕಿ ಉಳ್ದೈತಿ.
ನೀವೇ ನಾ ನಿಮ್ ರೊಕ್ಕದ್ಲೆ ಮಾಡಿಲ್ ತಗೋರಿ, ನಮ್ಮ ಅಣ್ಣ ತಂದಿಟ್ಟಿದ್ ರೊಕ್ಕದ್ಲೆ ಮಾಡಿರ್ ತಗೋರಿ.
ನೀ ಬಾಳ್ ಮಾತಾಡಕ್ ಹೋಗ್ಬೇಡವಾ. ಹಾ, ನಾ ಸುಮ್ಮ ಆದಂಗ ಅದಂಗ ಬಾಳ್ ಮಾತಾಡಕತ್ತೀಯ ನೀನ?
ವೈನಿಯವ್ರ, ನಾನ ಈ ಮನಿ ಮಗಳದೇನ್ರಿ, ನಾ ಎಷ್ಟ್ ಮಾತಾಡಿದ್ರು ಕಮ್ಮಿನ, ನೀವೇನ್ ಬಾಳ್ ಮಾತಾಡಕ್ ಹೋಗ್ಬೇಡ್ರಿ.
ನೀ ಮಗ ನಾ ನಿನಗ್ ನಾ ನಿನಗೆ ಏನು ಅಂದೇ ಇಲ್ಲ. ನೀ ಮಗಳರ ಇರು ಇನ್ನೊಂದರ ಇರು, ನಾ ಏನ್ ಅನ್ನತ್ತೇನೆ ನಿನಗ? ಇಟ್ ದಿನ ಎಲ್ಲ ಮಾಡೇನಿಲ್ಲ, ಎದಕ್ಕೆ ಹಿಂಗ ಹರ್ಕೊಳಕತ್ತಿ ನೀನ?
ವೈನಿಯವ್ರ, ಇವತ್ತೊಂದಿನ ಮಾಡ್ ಕಳ್ಸಿರ ಏನಾಕೈತ್ರಿ ನಿಮ್ಗ?
ನನಗ ಆಗಂಗಿಲ್ವಾ?
ಸುಮ್ಮ ಎದಕ್ ಜಗಳ ತೆಗಿಯತ್ತೀರಿ ನನ್ ಜೋಡಿ?
ಏ ನನಗ್ ಮಾಡಕ್ ಆಗಿಲ್ಲ ಆಗ.
ಓಯ್, ಎದಕ್ ಜಗಳ ಮಾಡತ್ತೀರಿ ಏನಾತ?
ಯವ್ವಪ್ಪ
ಓ ಓ ಓ, ಎದಕ್ ಜಗಳ ಮಾಡಾಕತ್ತೀರಿ ಏನಾತ?
ಅಣ್ಣ, ನನ್ ವೈನಿಯವ್ರಿಗ ನಾಷ್ಟ ಹಾಕೊಡ್ರಿ ಅಂದೆ, ಅಷ್ಟಕ್ಕಾಯ್ ದೊಡ್ಡ ಜಗಳ ಮಾಡತ್ತಾರ ನೋಡಿ ಇವ್ರು.
ಹೌದಾ?
ಅಯ್ಯೋ ರೀ, ನಾ ಜಗಳ ಎಲ್ಲ ಮಾಡತ್ತಿಲ್ರಿ ಆಕಿ ಜೊತೆ.
ನಾ ನಿನಗೆ ಏನು ಹೇಳಿ ಹೋಗಿದ್ದೆ? ನಮ್ಮ ತಂಗಿ ಎದ್ದಾಗ ನಾಷ್ಟ ಹಾಕೊಡಂತ ಹೇಳಿದ್ದೆ ನಿನಗೆ. ಹಾಂ, ಜಗಳ ಮಾಡಾಕತ್ತೀಯ ನೀನು?
ಹ್ಞೂ ಇಲ್ರಿ, ನಾ ಜಗಳ ಮಾಡಕತ್ತಿಲ್ಲ.
ಹಾಂ
ಅಕ್ಕಿ ಬರುತ್ಲೇನ ಒಂದ್ ತೆಕ್ಕಿ ಒಗ್ಯಾನ್ ತಂದ್ ಹೋಗಲ್ರಿ, ಒಗಿರಿ ವೈನಿ ಅಂತ ಹೇಳಿ.
ಹಾಂ, ಒಗಿಬೇಕಾ ನೀನ ಒಗಿಬೇಕಾ? ಅಕ್ಕಿ ಒಕ್ಕೋಬೇಕಾ? ಅಕ್ಕಿ ಅರ್ಬಿ ನೀವು ಒಗಿಬೇಕ ಅವನ್ನ?
ಇಲ್ರಿ ಅಕ್ಕಿ ಇರ್ಬಿ ನಾನ ಒಗಿತೀನಿ.
ಹಾಂ,
ಒಳಗ ನಾಷ್ಟಾ ಮಾಡಿಟ್ಟೇನ್ವಾ, ಹೋಗಿ ನಾಷ್ಟಾ ಹಾಕೊಂಡ್ ತಿನ್ನೋಗಂದೆ.
ಯವ್ವ, ನಂದು ಹೊಸ ಟಿ ಶರ್ಟ್ ಇತ್ತಲ್ಲ, ಒಗದಾಕಿಲ್ಲ?
ಒಗಿತೀನಿ ತಡಿಲ ಒಂದ್ ಸ್ವಲ್ಪ.
ಆಯ್ತಾಯ್ತು.
ಒಳಗ್ ಮಾಡಿಟ್ಟೇನಿ, ಹೋಗಿ ತಿನ್ನೋಗಂದೇನ್ರಿ. ಇಲ್ಲ ವೈನಿ ನೀವೇ ಬಂದ್ ಹಾಕಿ ಕೊಡ್ಬರ್ರಿ ಅಂತ ಆಕಿ.
ಯಾವ ಚಡ್ಡಿ ಚಡ್ಡಿ? ಯಪ್ಪ
ಜಗಳ ಆಗಾಕತ್ತಾವ ಇಲ್ಲ, ಜಗಳ ಮಾಡಾಕತ್ತೇವೆ.
ಯಪ್ಪ, ಹೊಡಿಬೇಡ ಹೊಡಿಬೇಡ ಹೊಡಿಬೇಡ.
ಚಡ್ಡಿ ಅನ್ಕೋತ ಮಗನ, ಚಡ್ಡಿ ಪಡ್ಡಿ ಅನ್ಕೋತ ಇಲ್ಲ, ಜಗಳ ಆಗಾಕತ್ತೈತಿ. ಜಗಳ ನೋಡ್ಕೊಂಡು ನಿಂದ್ರುದಿಲ್ಲ. ಚಡ್ಡಿ ತೊಳೆದಿ ಅಲ್ಬೆ, ಶರಟ್ ತೊಳೆದಿ ಅಲ್ಬೆ ಅನ್ಕೊಂಡ್ ನಿಂತ ನೀವು ಬಾಳ್ಯಾನ ಮಗ.
ಏ ರೀ, ನಿಮ್ಗೆ ತಲೆಗಿಲಿ ಕೆಟ್ಟ ಎದಕ್ ಹೊಡಿತೀರ ಹುಡುಗನ್ ದನ ಕೊಡ್ದಂಗ?
ಈಗ ನಿನಗೆ ಹೊಡಿತೇನ, ಏನ್ ಹೇಳಿ ಹೋಗಿದ್ದೆ? ನಾಷ್ಟಾ ಹಾಕೊಡ ಅಂದಿದ್ದೆ ಇಲ್ಲ? ಅಕ್ಕಿ ತವ್ರ ಮನೆಗೆ ಎದಕ್ ಬಂದಿರ್ತಾಳ? ಹಾ, ಅಕ್ಕಿ ಕೆಲಸ ಅಕ್ಕಿ ಮಾಡ್ಕೋಬೇಕನ? ಅಕ್ಕಿ ನಾಷ್ಟ ಹಾಕೊಂಡ್ ತಿನ್ಬೇಕೀಗ?
ಆಯ್ ಮಾಡ್ ಮಾಡ್ಕೋಬೇಕ್ರಿ ಈಕಿ. ಏ ನಾ ನೀ ಮನಿ ಆಳನ ಎಲ್ಲ ಕೆಲಸ ನಾನ ಮಾಡಕ?
ಮಾಡ್ಬೇಕ ನೀನು, ಮಾಡಬೇಕ. ಮಾಡುದಿಲ್ಲ ಅಂದ್ರೆ ಮತ್ತೆ ನೋಡ, ಮತ್ತೆ ಬ್ಯಾರೇನ ಆಕೇತ ಮತ್ತೆ ಹೇಳಾಕತ್ತೀನಿ.
ಏನ್ ಮಾಡ್ತೀರಿ ನೀವು? ಎಲ್ಲದಕ್ಕೂ ಹೆಂಗ್ ಬೇಕಾದಾಗ ಮಾತಾಡ್ತೀರಿ ನೀವು, ಮಾತಾಡ್ತೀರಿ ಅಂತ ಈಕಿ ಮಾತಾಡ್ತಾಳ.
ನಿಮ್ಮ ಅವ್ವ ನಿಮ್ಮ ತಮ್ಮಗಳು ಬಂದಾಗ ಹಂಗ ಎದ್ದೆದ್ದು ಹೋಗಿ ಆರಾರು ಏಳು ಏಳು ಗಂಟೆಗೆ ಹೋಗಿ ನಾಷ್ಟ ಮಾಡಿ ಮಾಡಿ ಕೊಡ್ತೀವಿ ಅವ್ರಿಗೆ. ಅವಾಗ ನಾ ಏನು ಹೇಳುದಿಲ್ಲ.
ಅವರು ಯಾವಾಗಾರ ಒಂದ ದಿನ ಬರ್ತಾರ. ಈಕಿ ಹೆಂಗಪ್ಪ ಅಂದ್ರ ತಿಂಗಳಿಗಟ್ಲೆ ವಾರದಾಗ ಮೂರ್ ದಿನಕ್ಕೆ ಓಡಿ ಬರ್ದಿಲ್ಲ.
ವೈನಿಯವ್ರ, ನೋಡ್ಕೊಂಡ್ ಮಾತಾಡ್ರಿ.
ಅಕ್ಕಿ ಬರ್ತಾಳ ಬಿಡ್ತಾಳ, ಅಕ್ಕಿ ಬರ್ತಾಳ ಬಿಡ್ತಾಳ, ಅವ್ರ ಅಣ್ಣನ ಮನೆ ಅಕ್ಕಿ ಬರ್ತಾಳ. ನಿನಗೇನು ಉರಿ ಆಕತೈತಿ?
ಅದು ರೀ ನಮ್ಮ ಅವ್ವ ಅಪ್ಪ ನಮ್ಮ ತಮ್ಮಗಳು ಇದು ನನ್ನ ಮಗಳ ಮನಿ ಅಂತ ಕರೆ ಬರ್ತಾರ. ಅವ್ರಿಗೆ ಬರ್ಬೇಡ ಅನ್ನಕ್ ನೀವ್ಯಾರ?
ಅವ್ರು ಬಂದಾಗ ನೋಡ್ಕೋತೇನ ಅವ್ರಿಗೆ. ನಡಿ ನಾಷ್ಟ ಹಾಕೊಂಡು ನಡಿ. ಈಕಿ
ಆಗುಂಗಿಲ್ರಿ ನನಗ. ಒಗ್ಯಾನ ಅದಾವ, ನಾ ಒಗ್ಯಾನ ಮಾಡ್ತೀನಿ, ಹೋಗೆ. ಏ ತಿನ್ನೋಗ ಹಾಕೊಂಡ್ ಕರ.
ಮಾವಾರ ಬರಾಕತ್ತಾರ ಮನಿಗೆ, ಮಾವಾರ ಬರಾಕತ್ತಾರ.
ವೈನಿಯವ್ರ, ಹೆಂಗ್ ಬೇಕಂಗ್ ಮಾತಾಡಕ್ ಹೋಗ್ಬೇಡ್ರಿ.
ಹಾಂ, ಇನ್ನೊಂದ್ಸಲ ಬರಬೇಕೋ ಬೇಡೋ, ನಮ್ಮ ತಂಗಿ ಹಿಂಗೆ ಮಾಡಿದ್ರೆ ಬರುದಿಲ್ಲ ಅಕ್ಕಿ. ನೋಡಪ್ಪ ನಮ್ಮ ಅಣ್ಣನ ಹೆಂಡತಿ ಹೆಂಗೆ ಮಾಡಾಕತ್ತಾವ ನೋಡಪ್ಪ ಅಂತೇಳಿ ಮತ್ತೆ ಇದಾಕೇತದ. ಸುಮ್ಮನೆ ನಡಿ, ನಾಷ್ಟ ಹಾಕೊಂಡು ನಡಿ.
ಬರ್ದೇ ಹೋದ್ರ ಭಾಳ ಚಲೋ ಆಕೈತ್ರಿ.
ಓ ಮಾವಾರ್ ಬಂದ್ರೆ, ಮಾವಾರ್ ಬಂದ್ರು, ಮಾವಾರ್ ಬಂದ್ರು. ತಂಗಿ ಎಲ್ಲ ಪ್ಯಾಕ್ ಮಾಡ್ಕೊಂಡಿಲ್ವಾ?
ಹ್ಞೂ ಅಣ್ಣ, ಎಲ್ಲ ಪ್ಯಾಕ್ ಮಾಡ್ಕೊಂಡೆ.
ಬಾ, ಮಾವಾರ್ ಬಂದ್ರೆ.
ಹತ್ತು ಬಾರ ಪಟ್ನ.
ಮಾರ್ ಬಂದ್ರೆ ಆರಾಮದಿರಿ ಮಾವಾರ?
ಆರಾಮ್ ನೋಡ್ರಿ, ನೀವು?
ಏ ನಾವು ಆರಾಮದೇವ್ರಿಪ್ಪ.
ಮತ್ತೇನು ಕೆಲಸ ಹೆಂಗೆ ನಡ್ದಾವ್ರಿ?
ಏ ಚಲೋ ನಡ್ದೈತ್ರಿ.
ಹ್ಞೂ
ಹೋಗಿ ಬಾರವ್ವ ತಂಗಿ, ಹುಷಾರ್ ನೋಡ, ಮತ್ತೆ ಮುಂದಿನ ವಾರ ಬಾ.
ಹ್ಞೂ ಅಣ್ಣ ಹೋಗ್. ಹ್ಞೂ ಅಣ್ಣ ಬರ್ತೀನಿ.
ಹ್ಞೂ
ಅಲ್ರಿ, ಸುಮ್ಮನೆ ಅಲ್ಲಿ ಕ್ರಾಸ್ ಮಟ್ಟ ಬರ್ಬೇಕಲ್ರಿ, ಬಿಟ್ಟು ಬರಾಕ. ಒಳಗೆ ಕರೆಯೋದಿಲ್ಲ ಏನಿಲ್ಲ, ಹಂಗೆ ಹೊರಗಿಂದ ಹೊರಗ.
ಬರ್ರಿ, ಒಳಗೆ ಬರ್ರಿ, ಚಾ ಕುಡ್ದು ಹೋಗುವಂತ್ರಿ.
ಬ್ಯಾಡ್ರಿ, ನನಗೆ ಎಲ್ಲಿ ಮರ್ಯಾದೆ ಸಿಗೋದಿಲ್ಲ ನೋಡ್ರಿ, ಅಲ್ಲಿ ಒಂದು ತಟಕ್ಕೂ ನಿಂದ್ರುದಿಲ್ಲ ರೀ ನಾ.
ಇಲ್ಲಿ ಬರ್ರಿ, ಮರ್ಯಾದೆ ಕೊಡ್ತೇವೆ ಬರ್ರಿ.
ಎಲ್ಲಿ ಬ್ಯಾಡ್ರಿ, ಸಾಕ್ರಿ. ನಿಮ್ಮ ಮರ್ಯಾದೆ ತೊಗೊಂಡು ನೀವು ಪಲ್ಯ ಮಾಡ್ಕೊಂಡು ತಿನ್ರಿ, ರೊಟ್ಟೆ ಪಲ್ಯ ಅಂತೇಳಿ.
ಬರ್ರಿ ಮಾವಾರ, ಸ್ವಲ್ಪ ನೀರಾರ ಕುಡ್ದು ಹೋಗು ಬರ್ರಿ.
ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ, ಬರ ಕುಂದ್ರ ಬಾ ಪಟ್ನ.
ಹ್ಞೂ ಆಯ್ತಣ್ಣ, ಹೋಗಿ ಬರ್ತೀನಣ್ಣ.
ಹಾಂ ಹೋಗಿ ಬಾರವ್ವ ತಂಗಿ, ಹುಷಾರ್ ನೋಡ.
ಹ್ಞೂ ಅಣ್ಣ. ಹ್ಞೂ ಅಣ್ಣ ಹೋಗಿ ಬರ್ತೀನಿ.
ಹೂವ
ರೊಕ್ಕ ಕೊಡ ಒಂದ್ ಸ್ವಲ್ಪ, ಒಂದ್ ನೂರು ರೂಪಾಯಿ.
ರೊಕ್ಕ ಕೇಳ್ತಿ ಮಗನ, ರೊಕ್ಕ ಕೇಳ್ತಿ ಅವ್ರ ಕಡೆ.
ಯಪ್ಪ ಹೊಡಿಬೇಡಪ್ಪ ನೀ.
ಇಲ್ಲಿ ತೋರಿ ಮಾವಾರ, ಕೊಡಾಕ ಹೋಗ್ಬೇಡ್ರಿ ಮಾವಾರ, ತರ್ರಿ ಇಲ್ಲಿ
ತಗೋರ, ಅವನ ಕೈಯಾಗ ಕೊಡ್ತೇನೆ ರೀ ನಾ.
ಕೊಡ್ತೇನೆ ಕೊಡ್ರಿ.
ಯಪ್ಪ ನಾ ಇಸ್ಕೋತೀನಿ.
ಆಯ್ತು ತೋರಿ, ಹೋಗ್ಬರ್ರಿ.
ಹೋಗಿ ಬರ್ತೀನಿ ಅಣ್ಣ, ಮತ್ ಮುಂದಿನ ವಾರ ಬರ್ತೀನಿ.
ಹೋಗಿ ಬಾರವ್ವ ತಂಗಿ. ಹ್ಞೂ ಬಾರವ್ವ.
ಆಯ್ತು ತಗೋರಿ, ಬರ್ತೇವೆ.
ಹ್ಞೂ ರೀ, ಸಾವ್ಕಾಶ ಹೊಡೀರಿ ಗಾಡಿ.
ಯಪ್ಪ ರೊಕ್ಕ ಕೊಡ, ಗಲ್ಲಕ್ಕೆ ಹಾಕ್ತೀನಿ.
ಹ್ಞೂ ಮಾಡ್ಯಾನಿಕೆ ಒಂದು ವಿಮಲ್ ತಿಂತೇನ.